ಎಲ್ರಿಗೂ ನಮಸ್ಕಾರ. ಮತ್ತೆ ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಮತ್ತೆ ತುಂಬ ದಿನ ಆದ್ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ ಅಂದರೆ ಇವತ್ತು ನಮ್ಮ ಅಪ್ಪ ಅದು ಹುಟ್ಟಿದ ಹಬ್ಬ. ಸೊ ನಿಮಗೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀರಿ. ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಸೊ ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ಸೊ ಬನ್ನಿ, ಬರ್ತಡೇ ಬಾಯ್ ನೋಡ್ಕೊಂಡ್ ಬರೋಣ. ಆಮೇಲೆ ಇನ್ನೊಂದು ಏನಂದರೆ ಇವತ್ತು ನಮ್ಮ ಮನೆ ದೇವಸ್ಥಾನದಲ್ಲಿ ದೇವರು ಪ್ರತಿಷ್ಠಾಪನೆ ಇದೆ, ಅಲ್ಲಿ ಕೂಡ ಹೋಗ್ತಾ ಇದ್ದೀರಿ. ಸೊ ಬನ್ನಿ ರೆಡಿ ಫ್ರೆಂಡ್ಸ್, ಬರ್ತಡೇ ಬಾಯ್ ನಮ್ಮ ಅಪ್ಪದು ಇವತ್ತು ಹುಟ್ಟಿದ ಹಬ್ಬ.
Birthday returns. Birthday happy returns to you. Returns happy birthday.
So ದೇವ್ರ ಮನೆ ರೆಡಿ ಮಾಡಿ ಇಕ್ಕಿದ್ದಾರೆ. ನಮ್ಮ ಅಪ್ಪ ಇವಾಗ ಬಂದು ಪೂಜೆ ಮಾಡಬೇಕು. ನೋಡಿ, ನಮ್ಮನೆ ದೇವ್ರ ಮನೆ ಯಾವ ಥರ ಇದೆ ಅಂತ. ನಮ್ದು ಎಲ್ಲ ಮನೆ ದೇವರು. ಸೊ ಇದ್ರ ದೇವ್ರ ಪ್ರತಿಷ್ಠಾಪನೆ ಇರೋದು ನೋಡಿ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಅಪ್ಪ ಬರ್ತಡೇ ಇದೆ. ನಮ್ಮನೆ ಸ್ಪೆಷಲ್ ಬಂದ್ಬಿಟ್ಟು ಬೇಳೆ ಸಾರು ಅನ್ನ. ಏನೋ ಸ್ವೀಟ್ ಮಾಡ್ತೀರ ನಮ್ಮಮ್ಮ ಬೇಳೆ ಸಾರು ಮಾಡಿಕ್ಕಿದ್ದಾರೆ.
ಹೋಗ್ತಾ ಇದೀವಲ್ಲ.
ಹಾಂ, ಯಾಕೆ
ಅಲ್ಲ ಕಣ, ಇವಾಗ ಆಚೆ ಟ್ರೀಟ್ ಹೋಗ್ತಾ ಇದೀವಲ್ಲ,
ಹಂಗೆ ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಪ್ರಸಾದ ಬೇರೆ ಕೊಡ್ತಾರೆ. ಅಲ್ಲಿ ತಿಂದ್ಬಿಟ್ಟು ಹಂಗೆ ಇವಾಗ ಆಚೆ ನಮ್ಮಪ್ಪ ನಮ್ಮನ್ನ ಲಂಚ್ ಕರ್ಕೊಂಡು ಹೋಗ್ತಾರೆ ಮಧ್ಯಾಹ್ನ. ಸರಿ, ಇವ್ರು ನೋಡಿ ರೆಡಿ ಆಗ್ಬಿಟ್ಟಿದ್ದಾರೆ. ಹಾಂ, ಓಪ್ಪ ಪೂಜೆ ಮಾಡೋಪ್ಪ. ಕಾಸು ಎಣಿಸ್ತಾ ಇದ್ದಾರೆ ಇಲ್ಲೇ ಎಷ್ಟಿದೆ ಏನೋ ಅಂತ. ಓ ಕಟ್ಟಿಕ್ಕಿಲ್ಲ, ಕಮ್ಮಿನೇ ಇಕ್ಕಿದ್ದಾರೆ. ಎತ್ತು ಜೋಬಲ್ಲಿ ಇಕ್ಕೊಂತ ಇದ್ದಾರೆ ಇವಾಗ. ಲಿಯೋ ಮನೆಗಿರ್ಬೇಕು, 3 ಅವರ್ ಬರ್ತೀರಿ ನಾವು ದೇವಸ್ಥಾನಕ್ಕೆ ಹೋಗಿ. ಓಯ್ ಊಟ ಊಟ ಮಾಡ್ಬಾ.
ಊಟ ತಿನ್ಸ ಅಂತ.
ಓ ತಿಂದ್ಬಿಟ್ಟಿದ್ದಾನೆ ಊಟ. ಆರಾಮಾಗಿ ಮಲ್ಕಮ್ಮ ಬರ್ತೀರಿ ನಾವು, ಓಕೆನಾ?
ಸ್ವಲ್ಪನೇ ಹಾಕಿದ್ದ ಅವನ್ಕ. ಜಗ್ಲಮ್ಮ.
ಮನೆಗಿರೋ ಬರ್ತೀರಿ ನಾವ, ಓಕೆನಾ?
ಏನಮ್ಮ ಬೀಳ್ತೈತಾ?
ನಮ್ದೆಲ್ಲ ರೆಡಿ ಆದ್ರು ನಮ್ಮಮ್ಮ ಮಾತ್ರ ರೆಡಿ ಆಗಲ್ಲ ನೋಡಿ. 3 ಅವರ್ ಆಯ್ತು, ಇನ್ನೂ ರೆಡಿ ಆಗಿಲ್ಲ.
ದಾರ ಕಟ್ಬೇಕು ಮಗು.
ಸೊ ಫ್ರೆಂಡ್ಸ್, ಲಿಯೋನ ಇವಾಗ ವಾಕಿಂಗ್ ಕರ್ಕೊಂಡೋಗಿ ಬರ್ತಾ ಇದ್ದೀರಿ. ಯಾಕಂದ್ರೆ ಮನೇಲಿರಲ್ಲ, ಅವ್ನ ಮನೇಲೆಲ್ಲ ಮಾಡ್ಬಿಡ್ತಾನೆ ಗಲೀಜು. ಸೊ ಇವಾಗ ಅದೇ ಕರಲ್ಲಿ ಹೋಗ್ತಾ ಇರೋದು. ಸೊ ಫ್ರೆಂಡ್ಸ್, ಅಲ್ಲೋಗಿ ನೆಕ್ಸ್ಟ್ ಅಲ್ಲಿ ಸಿಗ್ತೀರಿ. ಓಕೆ. ಸೊ ಫ್ರೆಂಡ್ಸ್, ಇದೆ ನಮ್ಮ ಮನೆ ದೇವಸ್ಥಾನ. ಸೊ ಮಸ್ತಾಗಿ ಮಾಡಿದ್ದಾರೆ ಎಲ್ಲ, ಒಳಗಡೆ ಹೋಗ್ಬೇಕು. ನಮ್ಮ ಅಪ್ಪ ಪೂಜೆ ಮಾಡ್ಸೋಕೆ ಓಡ್ತಾ ಇದ್ದಾರೆ.
ಹೇಳ್ಕೊಡಿ.
ಸೊ ಫ್ರೆಂಡ್ಸ್ ನೋಡಿ, ಅಲ್ಲಿ ಮೇಲೆ ಎಷ್ಟು ಜನ
ದಧಿಘೃತಂ ಚೈವ ಚೈವ ಮಧುಶರ್ಕರ.
ಅಲ್ಲಿಂದ ಬರ್ಬೇಕು. ನೀರಿನ ಪೈಪು, ನೀರಿನ ಪೈಪು ಎಲ್ಲ ವೇಟ್ ಮಾಡ್ತಾ ಇದ್ದಾರೆ.
ಮಾನವ ಮಹಾಆರತಿ ಮಾಡೋದು ಎರಡನೇ ಕಾಣುತ್ತೆ, ದಯವಿಟ್ಟು ಅಲ್ಲಿ ಹೋಗಿ. LED ಪರದೆ ಇರುತ್ತೆ.
ಬೇಕಾಗತ್ತೆ ನೋಡಿ, ಇಂಥ ಕೋಲಾಟ ನಾವು ನೋಡ್ಲಿಲ್ಲ ಅಂದ್ರೆ ನಮ್ಮ ಒಂದು ಜಾನಪದ ಲೋಕನೇ ಕಳ್ಕೊಬೇಕಾಗುತ್ತೆ. ಇಲ್ಲಿ ಒಂದು ಒಳ್ಳೆ ಕೋಲಾಟದ ಕಾರ್ಯಕ್ರಮ ನಡೀತಾ
ಸೊ ಫ್ರೆಂಡ್ಸ್, ನಮ್ಮ ಲಿಯೋ ನೋಡಿ ಬೊಗಳ್ತಾ ಇದ್ದಾನೆ ಬರೋಷ್ಟು. ನಡಿಮ ಬರ್ತಿಲ್ಲಿಯೋ ಮ್ಯಾಟ್ ತೆಗಿಯಕ್ಕಾಗತ್ತಾ? ಸೊ ಫ್ರೆಂಡ್ಸ್, ದರ್ಶನ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತೆ ಅದೇನು ಬೇಜಾರಂದ್ರೆ ಸ್ವಲ್ಪ ಬೇಜಾರಾಯ್ತು. ಏನಂದ್ರೆ ಎಲ್ಲ ಅವ್ರವ್ರು ತುಂಬಿಕೊಂಡು ನಾವೆಲ್ಲ ಭಕ್ತರು ನಿಂತ್ಕೊಂಡಿದ್ದೀರಿ, ಅವ್ರವರೆಲ್ಲ ಸನ್ಮಾನ ಮಾಡಿಕೊಂಡು ನಮ್ನ ಯಾವ ದರ್ಶನ ಮಾಡಕ್ ಬಿಟ್ಟಿಲ್ಲ. ಅದು ತೊಂದರೆ ಆದ್ರೆ ಇನ್ನೆಲ್ಲ ಪರವಾಗಿಲ್ಲ, ಓಕೆ. ತುಂಬ ಚೆನ್ನಾಗಿತ್ತು. ವಿಗ್ರಹ ತುಂಬ ಚೆನ್ನಾಗಿ ಕುಣಿಸಿದ್ರು, ಅಭಿಷೇಕ ಎಲ್ಲ ಮಾಡಿದ್ರು, ಮಂಗಳಾರತಿ ಎಲ್ಲ ಮಾಡಿ ತುಂಬ ಚೆನ್ನಾಗಿತ್ತು. ಸೊ ಇನ್ನು ಊಟ ಬೇರೆ ಮಾಡಿಲ್ಲ. ನಮ್ಮ ಅಪ್ಪ ಏನು ಚಿಕನ್ ತರ್ತಾರೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಏನು ತರ್ತಾರೆ. ನಾವೇ ಮಾಡಬೇಕು ಇಲ್ಲ ಇವರೇ ಮಾಡಬೇಕು. ಇವರಂತೂ ಫುಲ್ ಟಯರ್ಡ್ ಅಂತೆ, ಸೀರೆ ಉಟ್ಕೊಂಡ್ ಬಂದಿದ್ದು ಫುಲ್ ಬೈತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇವಾಗ ಏನೋ ಮಾಡ್ತಾ ಇದೆಯಾ? ದೊಡ್ಡ ಬೈಲರ್ ಸಾರು ಕಬಾಬ್ ರೆಡಿ ಆಗ್ತಾ ಇದೆ, ಮುದ್ದೆ ರೆಡಿ ಮಾಡ್ತಾ ಇದ್ದಾರೆ.
ಏನು ಇನ್ನೊಂದೆರಡು
ಫ್ರೆಂಡ್ಸ್, ಮುದ್ದೆ ಸಾರು ಕಬಾಬು ಎಲ್ಲ ರೆಡಿಯಾಗಿದೆ. ವಾಂಚದ ಏನೋ ಟೈಮ್ ಬಂದ್ಬಿಟ್ಟು 6 ಗಂಟೆ ಅಷ್ಟೇ. ಮಧ್ಯಾಹ್ನ ತಿಂದಿಲ್ಲ ಅದಕ್ಕೋಸ್ಕರನೇ. ಸೊ ತಿನ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಬಾ ಮಾರ್ ಪಕ್ಕದಾಗ.
ಓ
ಏ ನಾನ್ ಬರಲ್ಲ.
Happy birthday.
Happy birthday, happy birthday.
ನಮ್ಮ ಲಿಯೋ ನೋಡಿ, ಲಿಯೋ
ಚಿನ್ನ ಅಪ್ಪ ಕೇಕ್ ಕಟ್ ಮಾಡ್ತೈತಾರ. ಓಡ್ ಓಡ್ ಓಡ್, ಕೇಕ್ ಕಟ್ ಮಾಡ್ತಿದ್ದಾರ. ಓಡ್ ಓಡ್ ಓಡ್, ನೀನು ಕಟ್ ಮಾಡು ಬಾ. ಆಗ ಅಪ್ಪ ಇಲ್ಲಿ
ಸುಮ್ಮನೆ ಅಲ್ವಾ
ಕೇಕ್ ಕಟ್ ಮಾಡ್ತೈತಪ್ಪ ಕೇಕು. ನೀನು ಕಟ್ ಮಾಡು.
ನೀನು ಕಾಣಿಸ್ತಲ್ಲ, ಕೂತಿ ಮುಂದೆ ಮಾಡು.
ಹ್ಯಾಪಿ ಬರ್ಡೇ ರೀ. ಓ ನೀನೆಲ್ಲ ಹೇಳ್ಕೊಳ್ಳೋದು, ನಾವ್ ಹೇಳೋದು.
Happy birthday to you.
ನೀನೆಲ್ಲ ಹೇಳ್ಕೊಳ್ಳೋದು, ನಾವ್ ಹೇಳೋದು. ಕಟ್ ಮಾಡು.
ಕಟ್ ಮಾಡ್ಪ.
ಚಿನ್ನಿ ನೀನ್ ತಿಂತೇಮ್ಮ?
ಲಿಯೋಗ ತಿನ್ಸ್ಬಿಡು ಹಂಗೆ.
ಅಲ್ಲರೋ, ನಾವ್ ವಯಸ್ಸಿಗೆ ತಿನ್ನಲ್ಲ ಅಂತ ಅದನ್ನೇ ತಂದಿದ್ದೆಲ್ಲ, ನೀನೇ ತಿನ್ಕ ಹೋಗು. ನಂಗ್ ಬೇಡ, ಸುಮ್ಮನೆ ಇಷ್ಟೇ ಇಷ್ಟು, ನಾನ್ ತಿನ್ನಲ್ಲ ಅದನ್ನ. ಚೂರೇ ಕ್ರೀಮ್ ಬೇಡ ಬಂದ್.
ಸೊ ಫ್ರೆಂಡ್ಸ್, ಇವಾಗ ಎಂಡಿಂಗ್ ನಾವು ಅಮ್ಮ ಕೊಡ್ತಾರಂತೆ, ಮಾತಾಡ್ತಂತೆ ನೋಡಿ. ಮಾತಾಡಮ್ಮ.
ಏನಿಲ್ಲ ಫ್ರೆಂಡ್ಸ್, ಬರ್ತಡೇ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರದ್ದು ಚಿಕ್ಕದಾಗಿ ಕೇಕ್ ತಂದು ಕಟ್ ಮಾಡಿ ಸುಮ್ನೆ ನಾವೇ ಮನೆಯವ್ರು ಮಾಡಿದ್ವಿ, ತಿಂದ್ವಿ. ನಮ್ಮ ಮನೆಯವ್ರಿಗೂ ಖುಷಿ ಆಯ್ತು. ಸಾಕಾಗಿದೆ ಬೆಳಗ್ಗೆಯಿಂದ ಓಡಾಡಿ, ಇವಾಗ ಹೋಗಿ ಮಲ್ಕೊಳ್ತೀವಿ. ಎಲ್ಲರಿಗೂ good bye.
Okay friends, bye.
ದಯವಿಟ್ಟು ಶೇರ್ ಮಾಡಿ.
ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೆ.
ಮಾಡಿ.
Okay friends, bye.